ಉತ್ತರದ ವಿಧುರ ನಗರವೇ ನಮ್ಮ ಶಿರಸ್ಸು, ದಕ್ಷಿಣದ ಶ್ರೀ ಹರಿಕೊಟ್ಟಾರವೇ ನಮ್ಮ ಪಾದಯುಗ್ಮಗಳು, ಸಹ್ಯಾದ್ರಿ ಸಾಲುಗಳೇ ನಮ್ಮ ಬಲಿಷ್ಠ ಬಾಹುಗಳು. ನಾವು ಅಡಿಯಿಟ್ಟರೆ ಭಾರತವೇ ಅಡಿಯಿಟ್ಟಂತೆ. ನಾವು ಕನ್ನಡಿಗರು, ನಮ್ಮುಸಿರು ಕನ್ನಡ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಭುವನೇಶ್ವರಿ.
Hello Shalin, good morning.
316.
You have my passport, right?
Yeah.
He has? Oh, okay, that's fine. Today, what place we are going?
Queen Yeah, Queen Twain.
Queen Twain. Queen Twain. Huh. ಹೊರಡುವ? ಓಹ್, ಇಲ್ಲ ಪಾಪ ಲೇಡಿ ವಿಡಿಯೋ ಮಾಡ್ತಾ ಇದ್ದಾರೆ. ಹೋಗಿ ಹೋಗಿ ಮಾತಾಡಿದ್ದು ಸಾಕು. ಅಯ್ಯೋ ಅಯ್ಯೋ ಅಯ್ಯೋ, ಹಾಂ, ಕೈಯೂ ಕೊಡಲಿಲ್ಲ. ಆಯ್ತಮ್ಮ, ಬರ್ತೀನವ್ವ. ಏನ್ರಿ ಕೈಯೂ ಕೊಡಲಿಲ್ಲ ಅವಳು, ಶೇಕ್ ಹ್ಯಾಂಡು ಮಾಡಲಿಲ್ಲ ಅಲ್ರಿ. ಮಕ್ಕಳಾಟಿಗೆ ಅಷ್ಟೇ. ಹೊರಡುವ. ಈಗ ಚೈನಾದಲ್ಲಿ ಅವರ ಒಂದು ಆಹಾರ ಕ್ರಮ ಸ್ವಲ್ಪ ವ್ಯತ್ಯಾಸ ಆಗಿದೆಯಂತೆ. ಅಂದರೆ ಮುಂಚೆ ಎಲ್ಲ ಹಾವು ಕಪ್ಪೆ ಇದೆಲ್ಲ ತಿಂತಿದ್ರಲ್ಲ, ಅರ್ಧಂಬರ್ಧ ಬೇಯಿಸಿ ಜೀವಂತ ಇದ್ದ ಹಾಗೆ, ಹಾಗೆಲ್ಲ ತಿನ್ನಲಿಕ್ಕಿಲ್ಲ ಅಂತ. ಈಗ ಹಾವನ್ನೆಲ್ಲ ಒಂಥರ ಅದು ಸರೀಸೃಪಗಳು, ಅರಣ್ಯದ ಸರೀಸೃಪಗಳು ಅಂತ ಅದನ್ನು ಕನ್ಸಿಡರ್ ಮಾಡಿದಾರಂತೆ ಇಲ್ಲಿ. ಇಲ್ಲಿ ಮಾಡಿ ಅದನ್ನು ಈಗ ತಿನ್ನಲಿಕ್ಕಿಲ್ಲ, ಈಗ ಹಾವನ್ನೆಲ್ಲ ಅಷ್ಟು ತಿನ್ನಲಿಕ್ಕಿಲ್ಲ ಅಂತೆ. ಎಲ್ಲೋ ಅಲ್ಲಿ ಇಲ್ಲಿ ತಿಂತಾರಂತೆ ಈಗ ಬಿಟ್ಟರೆ. ಮುಂಚೆ ಮುಕ್ತ ಮಾರುಕಟ್ಟೆಯಲ್ಲಿ ಸೇಲ್ ಮಾಡ್ತಾಯಿದ್ರಲ್ಲ, ಅಂದರೆ ಓಪನ್ ಮಾರ್ಕೆಟಲ್ಲಿ ಸೇಲ್ ಮಾಡ್ತಾಯಿದ್ರು ನೋಡಿ, ಅದೆಲ್ಲ ಮಾಡಲಿಕ್ಕಿಲ್ಲ ಅಂತ ಈಗ. ಮುಂಚೆ ಹೇಗಂದರೆ ನಿಮಗೆ ಅರ್ಧಂಬರ್ಧ ಜೀವ ಇರಬೇಕಾದ್ರೇ ಒಂದು ಕಡೆ ಒದ್ದಾಡ್ತಾ ಇರೋದಂತೆ, ಇನ್ನೊಂದು ಕಡೆ ತಿಂತಾ ಇದ್ರಂತೆ ಇವರು ಬೇಯಿಸ್ಕೊಂಡು. ಆ ಥರ ಅಷ್ಟೊಂದು ಕೆಟ್ಟ ಕೆಟ್ಟ ಸಂಪ್ರದಾಯ ಇತ್ತಂತೆ. ಅದನ್ನೆಲ್ಲ ಇಲ್ಲಿಯೂ ಕೂಡ ಪ್ರಾಣಿ ದಯಾ ಸಂಘ ಆ ಥರದವ್ರು ಇದ್ದಾರಂತೆ. ಅಂದರೆ ನೀವು ಪಟ್ಟಂತ ಪ್ರಾಣ ತೆಗೆದು ತಿನ್ನಬೇಕು, ಹಾಗೆಲ್ಲ ವಿಚಿತ್ರವಾಗಿ ಇದು ಮಾಡೋಂಗಿಲ್ಲ. ಗೈಡ್ ಹೇಳ್ತಾಯಿದ್ರು ಮುಂಚೆ ಹೇಗಂದರೆ ಒಂದು ಮಂಗನ್ನ ಕೂರಿಸ್ಬಿಟ್ಟು ಅದರ ತಲೆ ಕವರ್ ಮಾಡಿ, ಅಂದರೆ ತಲೆನ ಮೇಲ್ಗಡೆ ಬಿಟ್ಟು ಟೇಬಲಿಂದ ಮೇಲ್ಗಡೆ ಒಂದು ಹೊಂಡ ಥರ ಇರೋದಂತೆ ಟೇಬಲಲ್ಲಿ, ಆ ಹೋಲಲ್ಲಿ ಮೇಲ್ಗಡೆ ಮಂಗನ ತಲೆನ ಇಟ್ಟು, ಮಂಗ ಜೀವಂತ ಇರಬೇಕಾದ್ರೇ ಅದರ ತಲೆನ ಓಪನ್ ಮಾಡಿ ಅದರ ಬ್ರೈನನ್ನು ತಿನ್ನೋದಂತೆ. ಆ ಥರ ತುಂಬ ಇತ್ತಂತೆ ಇಲ್ಲಿ. ಆಮೇಲೆ ಮೀನುಗಳನ್ನು ಹಾಗೆ ಅರ್ಧಂಬರ್ಧ ಬೇಯಿಸಿ ಅದು ಒದ್ದಾಡ್ತಾ ಇರೋದಂತೆ, ಇವ್ರು ತಿನ್ನೋರಂತೆ. ಆ ಥರ ಎಲ್ಲ ಇತ್ತಂತೆ. ಅದನ್ನೆಲ್ಲ ಈಗ ನಿಷೇಧ ಮಾಡಿದ್ದಾರೆ.
ಈಗ ನಿಮಗೆ ಹಾವನ್ನು ತಿನ್ನೋವಂಥದ್ದಂದರೆ ವಿಯೆಟ್ನಾಂ, ಲಾವೋಸ್ ಆ ಕಡೆ ಎಲ್ಲ ಹಾವೆಲ್ಲ ತಿಂತಾರೆ. ಬಟ್ ಚೈನಾದಲ್ಲಿ ಕಂಪ್ಲೀಟ್ ಸ್ಟಾಪ್ ಆಗಿದೆಯಂತೆ ಈಗ. ಎಲ್ಲ ಕದ್ದು ಮುಚ್ಚಿ ಅದೆಲ್ಲ ಕಡೆ ಇರುತ್ತೆ ಬಿಡಿ, ಕದ್ದು ಮುಚ್ಚಿ ತಿನ್ನೋದು ಆ ಥರದ್ದು ನಡೀತಾ ಇದೆ. ಬಟ್ ಈಗ ಅಷ್ಟು ಇದಿಲ್ಲ, ಜನಗಳಿಗೂ ಅಷ್ಟು ಕ್ರೇಜ್ ಇಲ್ಲ ಅಂತ ಈಗ. ಅವರಲ್ಲೂ ಅರಿವು ಮೂಡಿಸಿದಾರಂತೆ, ಅವರಿಗೂ ಅಷ್ಟೊಂದು ತಿನ್ಬೇಕು, ಆ ಥರ ಒದ್ದಾಡಿಸಿ ತಿನ್ಬೇಕನ್ನೋ ಕ್ರೇಜ್ ಯಾರಿಗೂ ಇಲ್ಲವಂತೆ ಈಗ ಅಷ್ಟೊಂದು. ಇಲ್ಲಿ ನೋಡಿ, ಪೂರ್ತಿ ಸುತ್ತಲೂ ಗಾಳಿ ಗಿರಣಿಗಳು, ವಿಂಡ್ ಮಿಲ್. ಕೆಲವ್ದು ಕೆಲಸ ಮಾಡ್ತಾ ಇಲ್ಲ, ಇವೆಲ್ಲ ಹಾಗೆ ನಿಂತಿದ್ದಾವೆ. ಸುಮಾರು ನೂರಾರು ಹಾಗೆ ನಿಂತ್ಬಿಟ್ಟಿದ್ದಾವೆ, ಏನು ಕೆಲಸ ಮಾಡ್ತಾ ಇಲ್ಲ. ಕೆಲವೊಂದು ತಿರುಗ್ತಾ ಇದ್ದಾವೆ ಅಷ್ಟೇ. ಸೇಮ್ ನಮ್ಮಲ್ಲಿ ಕನ್ಯಾಕುಮಾರಿ ಹತ್ರ ಎಲ್ಲ ಇದೆಯಲ್ಲ ಹಾಗೆ ಕಿಲೋಮೀಟ್ರ್ ಗಟ್ಟಲೆ ಇದೆ ಇದು. ನಮ್ಮ ಥರನೇ ಅಷ್ಟೇ. ತುಂಬ ಹಾಕಿದ್ದಾರೆ, ಯಾಕಂದ್ರೆ ಮರುಭೂಮಿ, ಒಂದು ದೊಡ್ಡ ಮರುಭೂಮಿ ಸಿಕ್ತು, ಗಾಳಿಯ ಹೊಡೆತ ಜಾಸ್ತಿ ಇರುತ್ತೆ ಇಲ್ಲಿ, ಅದನ್ನು ಅವರು ಉಪಯೋಗ ತಗೊಂಡಿದ್ದಾರೆ ಅಷ್ಟೇ. ನಮಗೆ ಅಷ್ಟೊಂದು ಜಾಗ ಸಿಗಲ್ಲ, ಪರ್ವತಗಳು ಜಾಸ್ತಿ ನಮ್ಮಲ್ಲಿ, ಬೀಚೆಲ್ಲ ಬಂದರೂ ಕೂಡ ಅಷ್ಟೊಂದು ಇದು ಮಾಡಲಿಕ್ಕೆ ಆಗೋದಿಲ್ಲ. ಇಷ್ಟು ಜಾಗ ಇಲ್ದಿದ್ದು ನಮಗೆ ಇಷ್ಟು ದೊಡ್ಡ ಮರುಭೂಮಿ ಹಾಗೆಲ್ಲ ಸಿಗದೆ ಇದಾಗಿದ್ದರೂ ನಾವು ಸಾಧನೆ ಮಾಡಿದ್ದೇವೆ. ಇವ್ರಿಗಿಂತ ಸ್ವಲ್ಪ ಕಮ್ಮಿ ಇದೆ ಅಷ್ಟೇ ನಮಗೆ ವಿಂಡ್ ಮಿಲ್ಸ್. ನಮ್ಮದು ನಿಜವಾಗಿ ಸಾಧನೆ. ಇಷ್ಟೆಲ್ಲ ಬಯಲು ಸಿಕ್ಕಿಲ್ಲ ನಮಗೆ. ಬಯಲು ಸಿಕ್ಕಿದ್ರೂ ಕೆಲವೊಂದು ಇದರಲ್ಲಿ ಬಯಲು ಸಿಗುತ್ತೆ, ಇಲ್ಲಿ ನಮಗೆ ಉತ್ತರ ಕರ್ನಾಟಕ ಈ ಭಾಗದಲ್ಲಿ ಬಯಲು ಸಿಗುತ್ತೆ. ಆದರೆ ಆ ಗಾಳಿ ಯಾವಾಗಲೂ ಬೇಕಾಗಂಥ ಗಾಳಿ ಯಾವಾಗಲೂ ಸಿಗಲ್ಲ ಅಲ್ಲಿ. ಆದರೂ ಕೂಡ ನಾವು ಸಾಧನೆ ಮಾಡಿದ್ದೇವೆ, ಎಲ್ಲೆಲ್ಲೋ ಹಾಕಿ ಇದ್ದಂಥ ಜಾಗಗಳನ್ನು ಸರಿಯಾಗಿ ಉಪಯೋಗಿಸ್ಕೊಂಡಿದ್ದೇವೆ. We Indians are great, ಆಯಿತಾ? We Indians are great. ಇದೇನಿದು, ಎತ್ತ ನೋಡಿದಡತ್ತ ಬಯಲು ಪ್ರದೇಶ, ಬಂಜರು ಗುಡ್ಡಗಳು, ಎಡಚಕ್ಷುವಿನ ಭ್ರೂಕಂಪನ, ವಾಮಬಾಹುವಿನ ಭುಜಸ್ಮರಣ, ಚಿತ್ತ ಬಿತ್ತಿಯ ಮೇಲೆ ಪಾತನೀ ಶಕ್ತಿಗಳ ರೌದ್ರ ಭಯಂಕರ ನರ್ತನ. ಎಲ್ಲಿಂದ ಹೋಗ್ಬೇಕಪ್ಪ ಈಗ? ಈಗ ಗೊತ್ತಿಲ್ಲ ನನಗೆ. ಇಲ್ಲಿ ಎಂಟ್ರಿ ಮಾಡಿಸಿ ಹೋಗ್ಬೇಕಾ ಮಾಡಿಸದೆ ಹೋಗ್ಬೇಕಾ ಅಂತ ಗೊತ್ತಿಲ್ಲ. ನಮ್ಮ ಬೈಕಿನ ಹುಡುಗರೆಲ್ಲ ಬರಲಿ. ಚೆಕ್ ಪೋಸ್ಟ್ ಇದೆ ಮಾತ್ರ ಇಲ್ಲಿ. ಹೋಗಿ ಹೋಗಿ ಅಂತ ಇದ್ದ ಅವ. ಹೋಗಿ ಎಂತ ನಿಲ್ಲುದು ನೀವು, ಹೋಗಿ ಅಂತ ಹೇಳ್ದ.
ಜನಗಳು ಪಾಪದವ್ರಿ ಇಲ್ಲಿ ನಾವು ನೋಡಿದ ಮಟ್ಟಿಗೆ. ಅವರೇ ಹಣ್ಣೆಲ್ಲ, ನಾವು ಬೆಳೆದಿರೋ ಹಣ್ಣು ತಿನ್ನಿ ತಗೊಳ್ಳಿ ಅಂತ ಹಣ್ಣೆಲ್ಲ ತಂದು ಕೊಡ್ತಾರೆ. ಸಿಕ್ಕಿದವರೆಲ್ಲ ಸಿಗರೇಟ್ ಕೊಡೋಕೆ ಬರ್ತಾರೆ ಮಾತ್ರ, ಆಯಿತಾ. ಮತ್ತು ನಮ್ಮ ಜೊತೆ ಫೋಟೋ ತೆಕ್ಕೊಳ್ಳೋದಾದ್ರೂ ಬಿಡಿ, ಅವರದ್ದು ಒಂಥರ ಮುಖಚರ್ಯೆ ನಮ್ಮದೇ ಬೇರೆ ಥರ ಅಲ್ಲ, ನಮ್ಮ ಮುಖ ಇರೋವಂಥದ್ದು ಅದಕ್ಕೊಂದು ವಿಶೇಷವಾಗಿ ಕಾಣುತ್ತೆ ಅವರಿಗೆ, ನಮ್ಮ ಜೊತೆ ಫೋಟೋ ತೆಕ್ಕೋತಾರೆ. ಬಟ್ ಎಲ್ಲ ತಿನ್ನಕ್ಕೆ ಕೊಡೋದು ಅದು ಇದು, ವಾವ್, ಒಳ್ಳೆ ಜನಗಳು ಮಾತ್ರ.
ಏನಾದರೂ
ಚೈನಾದಲ್ಲಿ ಎಲ್ಲೂ ಕಾಡು ಸಿಗಲೇ ಇಲ್ಲ ನಮಗೆ, ಆಯಿತಾ. ಒಂದು ದೊಡ್ಡ ಮರ ಸಿಕ್ಕಲಿಲ್ಲ ನೋಡಲಿಕ್ಕೆ ಚೈನಾ ಎಂಟ್ರಾದಾಗಿಂದ. ಇನ್ನಾರು ನಾಳೆ ಕಜಕಿಸ್ತಾನ ಹೋಗ್ತೇವೆ. ಕಜಕಿಸ್ತಾನಲ್ಲಾದರೂ ಒಂದು ಕಾಡು ಸಿಕ್ಕಿದ್ರೆ ಸಾಕಿತ್ತು ನನಗಂತೂ. ಈ ಬೋಳ ಗುಡ್ಡ, ಅಯ್ಯೋ, ಊಟ ತಿಂಡಿ ಇಲ್ದಿದ್ರು ಅಡ್ಡಿಲ್ಲ, ಆ ಕಾಡು ಹಸಿರು ನೋಡದೆ ಇರೋಕ್ಕಾಗೋದಿಲ್ಲ. ಅದೇನೋ MTRಯಿಂದೆಲ್ಲ ಕಲ್ಸ್ಕೊಂಡು ತಿಂತಾ ಇದ್ದೇವೆ. ಬೆಳಗ್ಗೆ ಹಣ್ಣು ಹಂಪಲು ಸೊಪ್ಪು ಸದೆ ಎಲ್ಲ ತಿಂತಾ ಇದ್ದೇನೆ ನಾನಂತೂ, ಆಯಿತಾ. ಏನು ಇಡ್ಲಿ ಸಾಂಬಾರು ದೋಸೆನೇ ಬೇಕಂತಿಲ್ಲ ನನಗೆ. ಕಾಡು ನೋಡ್ದಿದ್ರೆ ಆಗೋದಿಲ್ಲ ರೀ. ಹುಟ್ಟು ಬೆಳೆದಿದ್ದೆ ಕಾಡು, ಮಲೆನಾಡಲ್ಲಿ ಕಾಡು ನೋಡ್ತಾ. ಎಲ್ಲ ಒಂದು ದಿವಸ ಚಂದ ಇವೆಲ್ಲ ನೋಡಲಿಕ್ಕೆ. ಜಲಪಾತ ಅಂತ ಒಂದು ಕನ್ನಡ ಚಿತ್ರ ಇದೆ, ಕನ್ನಡ ಮೂವಿ. ಎಷ್ಟು ಚೆನ್ನಾಗಿದೆ ಅಂದರೆ ಆ ನಮ್ಮ ಮಲೆನಾಡಿನ ಚಿತ್ರಣ, ಆ ಇದರಲ್ಲಿ ಆ ಒಂದು ಮಲೆನಾಡು ಹೇಗೆ ಕಲುಷಿತ ಆಗ್ತಾ ಇದೆ ಮೊದಲಿಗೆ ತೋರಿಸ್ತಾರೆ. ಇನ್ನೂ ಗಟ್ಟಿಯಾಗಿರುವಂಥ ವೃದ್ಧರು, ಕೆಲಸ ಮಾಡಿಕೊಂಡು ಗಟ್ಟುಮುಟ್ಟಾಗಿರುವಂಥ ವೃದ್ಧರು, ಆ ಮಲೆನಾಡು ಗಿಡ್ಡ ತಳಿದು ಹಾಲು ಕುಡಿಯೋದು, ಆ ಹಾಲು, ಆ ಒಂದು ಚಿತ್ರಣ ಬಹಳ ಅದ್ಭುತ ಅದ್ಭುತ ಚಿತ್ರ ಮಾತ್ರ. ದಯವಿಟ್ಟು ನೋಡಿ, ಯಾರಿಗೆಲ್ಲ ಆ ಥರದ ಮೂವಿ ನೋಡ್ಲಿಕ್ಕೆ ಇಷ್ಟ ಇರುತ್ತೋ ದಯವಿಟ್ಟು ನೋಡಿ. ಅದು ಜಲಪಾತ ಅಂತ ಭಾಳ ಚೆನ್ನಾಗಿದೆ, ಭಾಳ ಒಳ್ಳೆ ಮೂವಿ ಮಾತ್ರ. ನನಗೆ ನನ್ನ ಮಲೆನಾಡು ಖುಷಿಯಾಗುತ್ತೆ ಇದನ್ನೆಲ್ಲ ನೋಡಿ. ನನ್ನ ಮಲೆನಾಡು ನೆನೆಸ್ಕೊಂಡಾಗ ಕಣ್ಣಲ್ಲಿ ನೀರು ಬರುತ್ತೆ ನನಗೆ, ಆ ಥರ ಆಗತ್ತೆ. ಬಿಟ್ಟು ಬಂದಿದ್ದೇನಲ್ಲ ಅಂತ. ಆ ನನ್ನ ಹಸಿರನ್ನು, ಆ ಪರ್ವತ, ಆ ಕಾಡು, ಆ ಜಲಪಾತಗಳು, ನದಿಗಳು, ಆಹಾ, ಅಮೇಝಿಂಗ್ ಅಮೇಝಿಂಗ್. ಅದು ಇಲ್ಲ ಕಣ್ರಿ, ನಿಮಗೆ ಜಗತ್ತಲ್ಲೆಲ್ಲೂ ಇರಲಿಕ್ಕಿಲ್ಲ ಮಲೆನಾಡಂಥ ಒಂದು ಅತ್ಯಂತ ಸುಂದರವಾದ ಜಾಗ, ಅತ್ಯಂತ ಸುಂದರವಾದ ಜಾಗ, ಆರೋಗ್ಯಕರವಾದ ಜಾಗ. ಅದರಲ್ಲೂ ಈ North Indian food, Chinese food ಅಂತ ಲಗ್ಗೆ ಇಡ್ತಾ ಇದೆ ಆ ಭೂಮಿನೂ ಹಾಳು ಮಾಡೋಕ್ಕೆ. ಅದು ನನ್ನ ಸ್ವರ್ಗ. ಇದು ಏನಿದೆಲ್ಲ ಸೊ ನೋಡೋಕ್ಕಾಗಲ್ಲ. ಇದು ಬೆಂಗಾಡು ಪೂರ್ತಿ ಬಂಜರು ಭೂಮಿ, ನೋಡೋಕ್ಕೆ ಬೇಜಾರಾಗತ್ತಿದೆಲ್ಲ. ಆದ್ರೆ ಪ್ರಪಂಚ ಇರೋದೇ ಹಿಂಗೆ, ಒಂದು ಕಡೆ ಒಂಥರ ಇದ್ದರೆ ಇನ್ನೊಂದು ಕಡೆ ಇನ್ನೊಂದು ಥರ ಇರ್ತದೆ. ಆ ಭಗವಂತನ ಸೃಷ್ಟಿಯೇ ಹಾಗೆ, ಏನು ಮಾಡಲಿಕ್ಕಿಲ್ಲ.
But I miss my Malenadu. ನಮ್ಮ ಊರಲ್ಲಿ ಹೆಂಗಂದರೆ ಸುತ್ತಲೂ ನೋಡಿದ್ರೆ ಬೆಟ್ಟ, ಮಧ್ಯದಲ್ಲಿ ಊರು ಕೊಲ್ಲೂರು, ಸುತ್ತಲೂ ಬೆಟ್ಟಗಳು, ಅದು ಹೆಂಗೆ ಹಸಿರಿಂದ ತುಂಬಿರುವಂಥ ಪರ್ವತ. ಆ ಪರ್ವತಗಳಲ್ಲಿ ಮಳೆಗಾಲದಲ್ಲಿ ಅಲ್ಲಲ್ಲಲ್ಲಿ ವಾಟರ್ ಫಾಲ್ಸ್. ಆಹಾ, ಸ್ವರ್ಗ ಸ್ವರ್ಗ ಅದು, ಅದೇ ಸ್ವರ್ಗ, ಯಾವುದೂ ಇಲ್ಲ ಸ್ವರ್ಗ ಬೇರೆ.
ನನಗೆ ಖುಷಿಯಿಂದ ಹೇಳ್ಬೋದು, ವೇರ್ you from ಅಂತ ಯಾರು ಕೇಳಿದ್ರೆ, ಎಲ್ಲಿಂದ ಬಂದಿದ್ದು ನೀವು ಕೇಳಿದ್ರೆ, I am from heaven ಅಂತ. ನಾನು ಸ್ವರ್ಗದಿಂದ ಬಂದವನು ನಾನು ಅಂತ. ಮಲೆನಾಡಿಂದ ಬಂದವರು ಅಂದ್ರೆ ಸ್ವರ್ಗದಿಂದನೇ ಬಂದವರು ಅವರು. ನಮ್ಮ ಜನಗಳಿಗೆ ಮುಂಚೆ ಈ ಕ್ಯಾನ್ಸರು, ಶುಗರು ಇದೆಲ್ಲ ಗೊತ್ತೇ ಇರಲಿಲ್ಲ ಆಯಿತಾ. ಏನೋ ಎಲ್ಲಾದರೂ ಇದಾದರೆ ಏನೋ ಒಂದು ಜ್ವರ ಗಿರ ಬರೋದು, ಶೀತ ಕೆಮ್ಮು, ಅದಕ್ಕೆ ಅಲ್ಲೇ ಹಿತ್ತಲಲ್ಲಿರೋ ಏನೋ ಒಂದು ಬಳ್ಳಿನ ಕಷಾಯ ಮಾಡಿ ಕುಡಿತಾಯಿದ್ರು, ಹೋಗ್ಬಿಡೋದು ಅದು ಹಂಗಿತ್ತು. ಯಾವಾಗ ಈ ಚೈನೀಸ್ ಫುಡ್ ಮತ್ತು ಎಸ್ಪೆಷಲಿ ನಾರ್ತ್ ಇಂಡಿಯನ್ ಫುಡ್ ಅಂತ ಬರೋಕ್ಕೆ ಶುರುವಾಯ್ತು ನೋಡಿ, ಟೇಸ್ಟ್ ಪೌಡ್ರ್ ಸುರಿ ಮತ್ತೊಂದೇನೋ ಮಾಡು, ಯಾವಾಗ ಇದರ ಲಗ್ಗೆ ಇಡ್ತೋ ಆವಾಗ ಶುರುವಾಗಿದ್ದು, ಆವಾಗ ಶುರುವಾಯ್ತು ಎಲ್ಲ ಕಾಯಿಲೆಗಳು. ಒಬೆಸಿಟಿ ಎಲ್ಲ ಗೊತ್ತೇ ಇಲ್ಲ, ಬೊಜ್ಜಿನ ಜನಗಳು ಭಾಳ ಕಮ್ಮಿ. ಆದರೂ ಅದು ಬೊಜ್ಜು ಅಂತ ಇರ್ತಿರ್ಲಿಲ್ಲ, ಅವ್ರ ದೇಹ ಪ್ರಕೃತಿನೇ ಆ ಥರ ಇರ್ತದೆ. ಈಗ ಹಂಗಲ್ಲ, ಎಲ್ಲ ಬಲೂನ್ ಉದ್ದಂಗೆ ಊದೋರ ಸಂಖ್ಯೆ ಜಾಸ್ತಿ ಆಗಿದೆ ಈಗ. ಎಲ್ಲ ಹಾಳು ಮಾಡಿ ತೆಗಿತಾ ಇದ್ದಾವೆ. ವಾಟರ್ ಪ್ಯೂರಿಫೈಯರು ಅದು ಇದು ಏನು ಬೇಕಾದ್ರೆ ಹೇಳ್ಬೋದು, ಆದರೆ ಎಲೆಕ್ಟ್ರಿಕಲ್ ಆಗಿ ಏನೇನೋ ಆಗಿ ಬರೋವಾಗ ನೀರಲ್ಲಿರುವಂಥ ಒಳ್ಳೆಯದು ಹೋಗಿರುತ್ತೆ, ಅದು ಗ್ಯಾರಂಟಿ. ಅದು ವಾಟರ್ ಫಿಲ್ಟರ್ ಹಾಕಿದ್ಮೇಲೆ ಕಾಯಿಲೆಗಳು ಜಾಸ್ತಿ. ನಾನೊಂದು ನೋಡಿದ ಮಟ್ಟಿಗೆ, ಇನ್ನೇನೋ ಗೊತ್ತಿಲ್ಲ, ನಾನು ಹೇಳೋದು ತಪ್ಪಾಗಿರ್ಬೋದು, ಬಟ್ ನಾನು ನೋಡಿದ ಮಟ್ಟಿಗೆ ಹೌದದು. ಅದು ಯಾರೋ ಪಾರೋ ಅದೆಲ್ಲ ಹಾಕಿದ್ಮೇಲಂತೂ ಇನ್ನೂ ಜಾಸ್ತಿ, ಅದು ಎಲ್ಲ ಜಾಸ್ತಿ ಆಗ್ತಾ ಇದೆ. ಇದು ನೋಡಿ, ಇದೇ ಹ್ಯಾಮಿ ಫ್ರೂಟ್ ಅಂತ ಕರೀತಾರೆ ಇದನ್ನು, ಹ್ಯಾಮಿ ಹಣ್ಣು. ಸೇಮ್ ನಮ್ಮಲ್ಲಿ ಕರ್ಬೂಜ ಇರುತ್ತಲ್ರಿ, ಅದೇ ಥರ ಟೇಸ್ಟ್ ಇರುತ್ತೆ. ಆಕೃತಿಲಿ ವ್ಯತ್ಯಾಸ ಇರುತ್ತೆ, ಬಣ್ಣದಲ್ಲಿ ವ್ಯತ್ಯಾಸ ಇರುತ್ತೆ ಅಷ್ಟೆ. ಎಲ್ಲ ಚಿನ್ನದ ಕಲರ್ ಕಾಣ್ತಾ ಇದೆಯಲ್ಲ ಈ ಭೂಮಿ ಪೂರ್ತಿ, ಅದೇ ಹ್ಯಾಮಿ ಹಣ್ಣು. ಹೋಗುವ ಯಬ್ಬ, ಗಾಳಿಗೆ ಈ ಕಡೆ ಎತ್ತಕ್ಕೂ ಆಗಲ್ಲ ಗಾಡಿನ. ಇಲ್ಲಿ ನೋಡಿ, ಇದು ಇನ್ನೊಂದು ಎಂಥದ್ದು ಇಲ್ಲ, ಪ್ಯಾಕ್ ಮಾಡಿಟ್ಟಿದ್ದಾರೆ ಎಲ್ಲ. ಈರುಳ್ಳಿ, ಉಳ್ಳಾಗಡ್ಡಿ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದಾರೆ ನೋಡಿ. ನೋಡಿ, ಪ್ಯಾಕ್ ಮಾಡಿ ಲೋಡ್ ಮಾಡ್ತಾ ಇದ್ದಾರೆ ಎಲ್ಲ. ಹಾಂ, ನೀರುಳ್ಳಿ ಸ್ಮೆಲ್ಲು ಸಖತ್ತಾಗಿ ಹೊಡಿತಾ ಇದೆ ಈ ಕಡೆ. ಗಾಳಿಗೆ ವಿಂಡ್ಶೀಲ್ಡಿಂದ ಇದೊಂದು ಸ್ಕ್ರೂ ಹೋಯ್ತಾಯ್ತಾ, ಪಟ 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 ಹೊಡ್ಕೊಳಕ್ಕೆ ಶುರುವಾಯ್ತು ವಿಂಡ್ಶೀಲ್ಡ್ ಸ್ವಲ್ಪ ಲೈಟಾಗಿ. ಮತ್ತು ಅದಕ್ಕೆ ಒಂದು ಹಗ್ಗ ಸಿಕ್ತಲ್ಲೇ, ಆ ಹಗ್ಗ ಹಾಕಿ ಕಟ್ಟಿದ್ದೇನೆ ಈಗ. ಆ ಸೈಜ್ ಸ್ಕ್ರೂ ಇಲ್ಲ ನನ್ನ ಹತ್ರ, ಒಂದು ಸ್ಕ್ರೂ ಸಿಕ್ಕಿದ ಮೇಲೆ ಹಾಕೋದಷ್ಟೇ, ಅಲ್ಲಿವರೆಗೆ ಹಗ್ಗವೇ ಗತಿ ಈಗ. ಅವ್ರು ಬರೋಕಿನ್ನೂ ಎಷ್ಟೊತ್ತಾಗುತ್ತೇನೋ, ಮುಂದೆ ಹೋಗಿ ಪಾರ್ಕ್ ಮಾಡಿರ್ತೆ. ಹೂ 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 ಯಪ್ಪ, ಅಲ್ಲಿ ಅದು ಸೂಪರ್ ಮಾರ್ಕೆಟ್ ಬೇರೆ ಇತ್ತಲ್ಲ, ಅಲ್ಲಿ ಬೇಡ, ಇಲ್ಲೇ ಪಾರ್ಕ್ ಮಾಡುವ. ಲಾರಿಗೆ ಗೆರೆ ಹಾಕಿಟ್ಟಿದ್ದಾವೆ, ಅಲ್ಲೇ ಪಾರ್ಕ್ ಮಾಡ್ತೆ. ಅಲ್ಲೋಗಿ ಒಂಥರ ಬೈಕ್ ಪಾರ್ಕಿಂಗ್ ಇದ್ದಂಗೆ ಇತ್ತು ಅದು. ಇಲ್ಲಿ ನೋಡಿ, ಇದೊಂದು ಚೈನಾದಲ್ಲಿ ಇವರು ಕೂಡ ಯಾವುದೋ ಒಂದು ಎಕ್ಸ್ಪಿಡಿಷನ್, ರೋಡ್ ಎಕ್ಸ್ಪಿಡಿಷನ್ ಮಾಡ್ತಾ ಇದ್ದಾರೆ ಈ ಕಾರಿನವರು. ಇದು ನನಗೆ ಅರ್ಥ ಆಗೋದಿಲ್ಲ ಎಂತ ಅಂತ, ಬಟ್ ಇವ್ರದ್ದು ಏನೋ ಮ್ಯಾಪ್ ಎಲ್ಲ ಇದೆ ನೋಡಿ, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇರೋದು, ಈ ಪಾರ್ಟಿಂದ ಈ ಪಾರ್ಟ್. ಮೋಸ್ಟ್ಲಿ ಇದು ಚೈನಾದ ಒಳಗಡೆನೆ ಅನ್ಸುತ್ತೆ ಇದು, ಅಥವಾ ಬೇರೆನೋ ಗೊತ್ತಿಲ್ಲ. ಈಗ ಅಲ್ಲಿ ಪೆಟ್ರೋಲ್ ಬಂಕಿಗೆ ಹೋಗಿದ್ದೆ ಆಯಿತಾ, ಒಂದು ಕಥೆ ಆಯಿತು. ಏನಂದರೆ ಫ್ರೀ ಪೆಟ್ರೋಲ್ ನನಗೆ. ಒಬ್ಬರು ಲೇಡಿ ಅದು ಕಾರ್ಡ್ ಏನೋ ತೋರಿಸ್ಬೇಕಲ್ಲ ಆಯಿತಾ, ನನ್ನ ಹತ್ರ ಕಾರ್ಡ್ ಇಲ್ಲ, ಗೈಡ್ ಹತ್ರ ಕಾರ್ಡ್ ಇದೆ, ಹಿಂದಿದ್ದಾರೆ. ಆ ಲೇಡಿ ನೋಡಿದ್ರು, ನಾನು ಒಂದು ಕಾರ್ಡ್ ಎಂತೆಂತೋ ಹೇಳ್ತಾ ಇದ್ದೆ, ಇದು ಮಾಡ್ತಾ ಒಂದು ಓಲೋ ಕಾರಲ್ಲಿ ಬಂದರು, ಕಾರ್ಡ್ ಇದು ಮಾಡಿದ್ರು. ಅವಾಗ ಹೇಳಿದ್ರು ಕ್ಯಾಮ್ರಾ ಆಫ್ ಅಂದರು. ನಾನು ಮತ್ತೆ ಕ್ಯಾಮ್ರಾ ಆಫ್ ಮಾಡ್ಕೊಂಡೆ ಆಯಿತಾ. ಅವ್ರ ಕಾರ್ಡಲ್ಲೇ ಒಳಗಡೆ ಎಂಟ್ರಿ ಮಾಡಿಸಿದ್ರು. ಒಳಗಡೆ ಎಂಟ್ರಿ ಮಾಡಿಸಿ ಕಡೆ ಪೆಟ್ರೋಲ್ ಹಾಕಿ ಅವರೇ ದುಡ್ಡು ಕೊಟ್ಟರು ನಂದು ಆಯಿತಾ. ನಾನು ಬೇಡ ಬೇಡ ನಾನು ಕೊಡ್ತೀನಿ ಅಂದ್ಕೊಳ್ಳಿ, it's okay it's okay no problem no problem ಅಂತ ಅವರೇ ಆಯಿತಾ. ಇದು 68 ಯುವಾನ್ ಆಯಿತು. 68 ಯುವಾನ್ ಅಂದರೆ ಸುಮಾರು ನಿಮಗೆ 700 ರೂಪಾಯಿ ಹಾಗೆ ಆಯಿತಾ. 700 ರೂಪಾಯಿ ಪೆಟ್ರೋಲ್ ಅವರೇ ಹಾಕಿದ್ದು, ಸುಮ್ಮನೆ ಖುಷಿ ಖುಷಿಗೆ. ಅವ್ರು ವೀಡಿಯೋ ಮಾಡಬೇಡಿ ಅಂದರು. ಏನಪ್ಪ ನನಗೆ ಈ ಜನಗಳು ಅರ್ಥ ಆಗ್ತಾ ಇಲ್ಲ ಇಲ್ಲಿವರೆಗೂ, ಏನು ಕತೆ ಇವರದ್ದು ಅಂತ. Here tomorrow Kyrgyzstan, Kazakhstan, Kazakhstan, Induva to Kazakhstan. ನಮಗೆ ಇಲ್ಲಿ ದಾರಿ ಭಾಳ ಕನ್ಫ್ಯೂಸ್ ಆಗ್ತಾ ಉಂಟಾಯ್ತಾ. ಪಾಪ ಲೇಡಿ ಒಬ್ಬರು, ಒಂದು ಹುಡುಗಿ, ನನ್ನ ಫಾಲೋ ಮಾಡಿ ನಾನು ತೋರಿಸ್ತೀನಂತ. ಇಲ್ಲೊಂಥರ ಜನವೇ ಹಾಗಪ್ಪ, ಏನಾದ್ರು ಗೊತ್ತಾಗ್ತಿದ್ರೆ ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ ಆ ಥರ. ಅಲ್ಲಿ ಮುಂದೆ ತೋರ್ಸಕ್ಕೆ ಹೋಯ್ತಾ ಹುಡುಗಿ, ಸುಮನ್ ಮತ್ತು ನವೀನ್ ಮುಂದೆ ಹೋದ್ಲು. ಅಲ್ಲಿ ಹೋಗ್ತಾ ಇದ್ದಾಳಲ್ಲ. ಓಕೆ, ಇವಳೆ ಪಾಪ ಇಲ್ಲಿ ಹೋಗ್ಬೇಕಂತ ನೋಡಿ.
ನಮ್ಮದು ಗಾಡಿ ಪಾಸ್ ಆಗೋದಿಲ್ಲ ಇಲ್ಲಿಗ. ಬಾಕ್ಸ್ ಬಾಕ್ಸ್ ತೆಗಿಯೋಣ.
ಬಾಕ್ಸ್ ತೆಗೆದ್ಬಿಡೋಣ, ಬೆಟರ್.
ಹಾಂ ಹಾಂ, ಪಾಸ್ ಆಗಲ್ಲ ಇಲ್ಲ ಅಂದರೆ ಅದು.
ಅಂದರೆ ಗುದ್ದಾಡಿ ಹಿಡ್ಕೊಳ್ಳ.
ಒಂದು ಸೆಕೆಂಡ್.
ಓಕೆ,
ಓಕೆ, ಒಂದು ನಿಮಿಷ.
ಕೊಡಿ.
ಅಲ್ಲಿಂದ ಅಲ್ಲಿಗೆ ಬರುತ್ತಲ್ಲ. ಓಕೆ, ಬಾಕ್ಸ್ ಹಾಕೊಂಬಿಡ್ತೀನಿ ತಡೀರಿ. ಓಕೆ ಓಕೆ, ಅಷ್ಟೇ, ಹೊರಡುವ. ನೋಡಿ ಈ ಹೋಟ್ಲು ಹುಡ್ಕೊಂಬರುದವರು ಹೆಂಗಪ್ಪ. ಹಾಂ, ಎಲ್ಲ ಅವರದ್ದೇ ಅಕ್ಷರ, ಅವರದ್ದೇ ಭಾಷೆ. ಈಗ ನಾನು ಚೈನಾದ ತುರ್ಫಾನಲ್ಲಿ ಮಾರ್ಕೆಟ್ ರೋಡಲ್ಲಿದ್ದೇನೆ. ಸುಮ್ಮನೆ ಹೀಗೆ ಸುತ್ತಾಡಲಿಕ್ಕೆ ಅಂತ ಬಂದಿದ್ದು. ನೋಡಿ ಸುತ್ತಮುತ್ತ ಈ ಥರ ಇದೆ. ಇಲ್ಲಿ ಮತ್ತೊಂದು ವಿಶೇಷ ಅಂದರೆ ನಾವು ಮೈಸೂರಲ್ಲೆಲ್ಲ ನೋಡ್ತೀವಲ್ಲ ಕುದುರೆ ಟಾಂಗ, ಇಲ್ಲೂ ಇದೆ ನೋಡಿ. ಹಾಯ್ ಹಾಯ್, ಪಾಪ ಯಾರು. ಕುದುರೆ ಟಾಂಗಗಳಿದೆಯಲ್ಲ, ಅದು ಇಲ್ಲೂ ಇದೆ ನೋಡಿ. ಪೊಲೀಸ್ ಬೈಕ್ ಇದು ಹೇಗಿದೆ ನೋಡಿ. CF Moto, CF Moto. ತುಂಬ ಚಂದ ಇದೆ. ಇಲ್ಲಿ ಸುಮಾರು ನೈಟ್ ಮಾರ್ಕೆಟ್ ಅಂತ ಎಲ್ಲ ಊರುಗಳಲ್ಲೂ ಇದೆ. ಅಂದರೆ ಸಾಧಾರಣ ಒಂದು ತಾಲೂಕು ರೀತಿಯ ಊರುಗಳಿರ್ತದಲ್ಲ, ಅಷ್ಟು ದೊಡ್ಡ ಊರಲ್ಲಿ ಒಂದು ನೈಟ್ ಮಾರ್ಕೆಟ್ ಅಂತ ಇರ್ತದೆ. ಅಂದರೆ ಜನಗಳೆಲ್ಲ ರಾತ್ರಿಯೂ ಅಲ್ಲಿ ಬಂದು ತಿನ್ನೋದು, ಕುಡಿಯೋದು, ಏನಾದರೂ ಪರ್ಚೇಸ್ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಆಯಿತಾ? ಇದು ತುರ್ಪಾನ್ನ ನೈಟ್ ಮಾರ್ಕೆಟ್. ಈಗ ರಾತ್ರಿ 10 ಗಂಟೆ ನೋಡಿ, ಹಿಂಗೆ ಜಗ ಜಗ ಫುಲ್ಲು. <laughs> ಚೈನಾದಲ್ಲಿ ಈ ಸಾಧಾರಣ ಒಂದು 10,000 ಜನ ಪಾಪ್ಯುಲೇಷನ್ ಇರುವಂಥ ಒಂದು ಊರಲ್ಲೂ ಕೂಡ ನೈಟ್ ಮಾರ್ಕೆಟ್ ಇರ್ತದಂತೆ.
ಹೌದು.
Night market. ಈ ಜನಗಳು ರಾತ್ರಿ ಒಂದು 2 ಗಂಟೆ 3 ಗಂಟೆವರೆಗೂ ತಿನ್ನೋದು, ಪರ್ಚೇಸ್ ಮಾಡೋದು ಎಲ್ಲ ಮಾಡ್ತಾ ಇರ್ತಾರಂತೆ ಇವರು.
ಹೌದು, ನಿನ್ನೆ ನಾವು ಮಾಡಿದ್ವಲ್ಲ, ನಾವು ಇದರೊಳಗೆ ಹಾಮಿ ಸಿಟಿನಲ್ಲಿ ಅಲ್ಲಿ ಇರ್ಲಿ, ಮಧ್ಯರಾತ್ರಿ ಯಾವುದೋ ಒಂದು ಶಾಪ್ಗೆ ಹೋಗ್ಬಿಟ್ಟು ಉಪ್ಪು ತೊಗೊಂಡು ಬಂದಿದ್ದೀವಿ.
ಹೌದೌದು. ನಾವಾದ್ರೂ ಪ್ರವಾಸಿಗರು ಸರ್, ಏನೋ ಒಂದು ಹೊಸ್ತು ನಮ್ಗೆ. ಹೌದಾ?
ಹೌದು, ಉಪ್ಪು ತಗೊಂಡು ಆಮೇಲೆ ಒಂದಷ್ಟು ಬಿಸ್ಕೆಟ್ ತೊಗೊಂಡೆಲ್ಲ ಬಂದಿದ್ದೀವಿ.
ಓಕೆ,
ಈಗಲೂ ಅದನ್ನೇ ಮಾಡಕ್ ಬಂದಿದ್ದೀವಿ. ನೋಡೋಣ, let us see that city never sleeps ಅಂತ.
ನೋಡುವ. ಹೌದೌದೌದು. ಇಲ್ಲಿ ಒಂದು ಸಣ್ಣ ಜನಸಂಖ್ಯೆ ಇರುವಂತ ಊರು ಕೂಡ.
ಅಂಡ್ ಬಟ್ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಚೈನಾ ಬಗ್ಗೆ ಯಾರು ಏನು ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಾವು ಇಲ್ಲಿ ಬಂದ್ಮೇಲೆ ಒಂದು 8 ದಿನದಿಂದ ನೋಡ್ತಾ ಇದೀವಿ, everything is made to order ಥರ ಇದೆ.
ಹ್ಮ್. ಹೌದು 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 ಹೌದು.
ರಸ್ತೆಗಳಾಗಲಿ, ಆ ಡಿಸಿಪ್ಲಿನ್ ಆಗಲಿ
ಅಲ್ಲ, ಒಂದು ಭಾಗದಲ್ಲಿ ರಸ್ತೆಗಳಲ್ಲಿ ಹಾಳು ರಸ್ತೆಗಳು ಇದಾವೆ, ಇರತ್ತೆ ನಮ್ಮ ಇಂಡಿಯಾ ತರ.
ಇರುತ್ತೆ.
ಆದ್ರೆ ನೀವು ಆಮೇಲೆ ಆಮೇಲೆ ನೋಡ್ತಾ ಮ್ಯಾಕ್ಸಿಮಮ್ ಮೆಜಾರಿಟಿ ರಸ್ತೆ ನಾವು ಯಾಕಂದ್ರೆ ಹಳ್ಳಿ ಹಳ್ಳಿಗಳ ಮೇಲೆ ಬಂದಿರೋದು, ಫ್ಲೈಟಲ್ಲಿ ಬಂದು ಇಳ್ಕೊಂಡು AC ಕಾರಲ್ಲಿ ಬಂದವರಲ್ಲ ನಾವು.
ಹೆಚ್ಚು ಕಡಿಮೆ. ಹೌದು. ಇಲ್ಲ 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 ಇಲ್ಲ.
ನಾವು ಎಲ್ಲ ವೆದರನ್ನ ಫೀಲ್ ಮಾಡ್ಕೊಂಡು, ಎಲ್ಲ ವಾತಾವರಣವನ್ನ ನೋಡ್ಕೊಂಡು ನಾವು
ಹೌದೌದು. ಆದ್ರೂ ಆರೋಗ್ಯವಾಗಿ 25ರಿಂದ ಆರೋಗ್ಯವಾಗಿ ಇದೀವಿ, ಅದು ಇಂಪಾರ್ಟೆಂಟು.
ಆರೋಗ್ಯವಾಗಿದ್ದೀವಿ. ಹೌದು. ಇಲ್ಲಿ ಹಾವು ಕಪ್ಪೆ ತಿಂದೆ
ಇಲ್ಲ ಇಲ್ಲ, ಅದೆಲ್ಲ ಅನ್ಸುತ್ತೆ.
ಆಗಲ್ಲ ಬಿಡಿ.
ಅಲ್ಲಿ ಇಲ್ಲಿ ಒಂದು ಜನ, ಅದು ನಮ್ಮ ಬೆಳಗ್ಗೆ ಅವರು ಶಾನ್ ಹೇಳ್ತಿದ್ರಲ್ಲ, ಅದೆಲ್ಲ ಫಾರ್ಬಿಡನ್ ಅಂತ, ಈಗ ಯಾರು ಮಾಡಬಾರ್ದಂತೆ, ಮಾರಬಾರ್ದಂತೆ, ಆಲ್ ಅದೆಲ್ಲ ಇದೆಯಂತೆ.
ಓಕೆ. ಹಾ, ಈಗ ಹೌದೌದು, ಮಾರಬಾರ್ದು ಅಂತ ನಾವು ಸುಮಾರು ಹುಡುಕಿದ್ವಿ. ಆ ಥರ ಕಡಿಮೆ. ಈ ಹುಳಗಳೆಲ್ಲ ತಿಂತಾರೆ ಸರ್, ಹುಳಗಳೆಲ್ಲ ತಿಂತಾ ಇದ್ದಾರೆ ಬಿಟ್ರೆ ಹಾವು ಎಲ್ಲ ಕಾಣ್ತಾ ಇಲ್ಲ ಎಲ್ಲೂ.
ಇರ್ಬೋದು ಕೆಲವೊಂದ್ ಕಡೆ ಅಲ್ಲಿ ಇಲ್ಲಿ, ಬಟ್ ಸದ್ಯಕ್ಕೆ ನಾವಂತೂ ಇವತ್ತು ನೋಡ್ಲಿಲ್ಲಪ್ಪ. ಇವತ್ತು ಇಲ್ಲಿ ಮಾರ್ಕೆಟಲ್ಲಿ ನೋಡಿದ್ದು ಇದು ಟರ್ಪಾನ್ ಅಂತ ಒಂದು ಏರಿಯಾ ಸಿಟಿ.
ಹೌದು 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 ಹೌದು.
ಇದು ಹೇಗಿದೆ ಅಂತ ಅಂದ್ರೆ, it has a culture of both Chinese, Tibetan plus Mongolian plus Islam, ಎಲ್ಲ ಕಲ್ಚರು ಇಲ್ಲಿ ಮಿಕ್ಸ್ ಆಗಿದೆ.
And Islam sir, Islam ಎಲ್ಲ ಕಲ್ಚರು ಇಲ್ಲಿ ಮಿಕ್ಸ್ ಆಗಿದೆ.
ಅದೊಂದು ಇಂಪಾರ್ಟೆಂಟ್.
ಹೌದು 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 ಹೌದು.
ಯಾಕಂದ್ರೆ ಇದು ಹತ್ರ ಹತ್ರ ಮಂಗೋಲಿಯಾಗ ಹತ್ರ ಆಗತ್ತೆ, ಆ ಕಡೆ ಕಜಕ್ಸ್ತಾನ್ಗೂ ಹತ್ರ ಆಗತ್ತೆ.
ಹಾ, ಕಜಕಿಸ್ತಾನಕ್ಕೆ ಹತ್ರ. ಮತ್ತೆ ಇಲ್ಲಿ ಟುರ್ಪಾನಲ್ಲಿ ಇಸ್ಲಾಂ ಪಾಪ್ಯುಲೇಷನ್ ತುಂಬಾ ಇದೆ ಅಂತ ನಿಮ್ಗೆ ಸಾಧಾರಣ ಹೆಚ್ಚಿನ ಬೋರ್ಡ್ಗಳಲ್ಲೆಲ್ಲ ನಿಮ್ಗೆ ಉರ್ದು ನೋಡ್ಬೋದು.
ಹೌದು, ನಮಗೆ ಹಾಮಿ ಸಿಟಿಯಿಂದನೇ ಗೊತ್ತಾಯ್ತು ಅದು.
ಗೊತ್ತಾಯ್ತು ಹಾಮಿಯಿಂದ.
ಹಾಮಿ ಸಿಟಿಲಿ 10 ಕಿಲೋಮೀಟರ್ ಇದ್ದಾಗ್ಲೇ ಉರ್ದು ಭಾಷೆಯಲ್ಲಿ ಯಾವ ಕಡೆ ಹೋಗ್ಬೇಕು ಏನು ಅಂತ ಗೊತ್ತಾಯ್ತು.
ಹೌದು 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 ಹೌದು, ಗೊತ್ತಾಯ್ತು ನಿಜ.
ಈಗ ಇಲ್ಲಿ ಎಲ್ಲ ಉರ್ದು ಭಾಷೆ ಇದೆ, ಚೈನೀಸ್ ಭಾಷೆ ಇದೆ, ಇಂಗ್ಲೀಷ್ ಅಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಇದೆ.
ಇಂಗ್ಲಿಷ್ ಬಹಳ ಕಮ್ಮಿ ಸರ್, ಅಲ್ಪ.
ಇನ್ನು 400 ಕಿಲೋಮೀಟರ್ ಹೋದ್ರೆ ನಾವು ಕಜಕ್ಸ್ತಾನ್ ಇಸ್ಲಾಮಿಕ್ ದೇಶಕ್ಕೆ ಹೋಗ್ತೀವಿ.
ಹೌದು, ಕಜಕಿಸ್ತಾನ್, ಹಾ, ಅಲ್ಲೇ ದೇಶಕ್ಕೆ ಹೋಗ್ತೇವೆ. ಅಲ್ಲಿ ಇಂಗ್ಲಿಷ್ ಇರುತ್ತೆ ಸರ್, ಇರ್ಬೋದು ಅಲ್ಲಿ.
ಸೊ ಇಂಗ್ಲೀಷ್ ಇರ್ಬೋದು, ನೋಡೋಣ, let's explore.
ಏನಾಗುತ್ತೆ ನೋಡೋಣ.
ಬಂದಿದೆ. ಮತ್ತು ಒಂದು ಮಾತ್ರ ನಿಜ, ಯಾರು ಗಾಬರಿ ಮಾಡ್ಕೊಳ್ಳೋದು ಬೇಕಾಗಿಲ್ಲ.
ಖಂಡಿತ ಹೌದು.
ಯಾಕೆ ಅಂತಂದ್ರೆ ಗೂಗಲ್ ಟ್ರಾನ್ಸ್ಲೇಟ್ ಒಂದಿದೆ, ಹಾಕೊಂಡ್ಬಿಟ್ರೆ ಒಂದು ಇಂಟರ್ನೆಟ್ ಇದ್ರೆ ಅವ್ರಿಗೆ ಟೈಪ್ ಮಾಡಿ ಇಂಗ್ಲೀಷಲ್ಲಿ ತೋರಿಸಿದ್ರೆ ಅದು ಟ್ರಾನ್ಸ್ಲೇಟ್ ಮಾಡುತ್ತೆ.
ಹಾ, ಹೌದು, ಮಾಡ್ತಾರೆ.
ಅವರು ಎಷ್ಟು ಜನ ಸಭ್ಯರು ಅಂತಂದ್ರೆ ದಾರಿ ತೋರಿಸ್ತಾರೆ, ಕರ್ಕೊಂಡೋಗಿ ಬಿಡ್ತಾರೆ.
ಮತ್ತೆ ಕರ್ಕೊಂಡೋಗ್ಬಿಡ್ತಾರೆ ಸರ್, ಕರ್ಕೊಂಡೋಗ್ಬಿಡ್ತಾರೆ.
ನಮ್ಮಲ್ಲಿ ಹೇಗೆ ಮಾಡ್ತೀವೋ ಹಾಗೆ ಇವಾಗಲೂ ಇಲ್ಲೂ ಮಾಡ್ತಾರೆ.
ಇಲ್ಲೂ ಮಾಡ್ತಾ ಇದ್ದಾರೆ.
ಅದನ್ನು ನಾವು ನೋಡ್ಬೇಕಷ್ಟೆ ಅಲ್ವಾ?
ನೋಡ್ಬೇಕು ನೋಡ್ಬೇಕು, ಖಂಡಿತ ಖಂಡಿತ ಸರ್.
ಯಾಕಂದ್ರೆ ಈ ಒಬ್ರು ನಾನು ಕೇಳಿದೆ ವೆಜಿಟೇರಿಯನ್ ರೆಸ್ಟೋರೆಂಟ್ ಎಲ್ಲಿದೆ ಅಂತ, ಅವ್ರು ಹೇಳಿದ್ರು ಸೀದಾ 2 ಲೇನ್ ಹೋಗಿ, 1 ಲೇನ್ 2 ಲೇನ್ ಹೋಗಿ ರೈಟಿಗೆ ತಗೊಳ್ಳಿ ಅಂತ.
ಓಕೆ ಓಕೆ ಓಕೆ, ಹಾ ಹಾ,
ನಾವು ನಮ್ಮ ಮಗಳು ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡಕ್ ಹೋಗಿದ್ದಾಳೆ. ಸೊ ಅಲ್ಲಿ ವೆಜಿಟೇರಿಯನ್ ಅಂದ್ರೆ they so helpful, they not that ಇಲ್ಲ ಏನೋ ಮಾಡ್ಕೊಳ್ಳಿ.
ಓಕೆ, ಹಾ, ಹೌದು, ಖಂಡಿತ ಖಂಡಿತ.
ಆದ್ರೆ ನಮ್ಮಲ್ಲಿ ಈ ವಾಟ್ಸಪ್ ಫೇಸ್ಬುಕ್ ಯೂನಿವರ್ಸಿಟಿಲಿ ಅಯ್ಯೋ ಚೈನಾದ ಜನ ಅಂದ್ರೆ ಕಂಪ್ಲೀಟ್ ದುಷ್ಟರು ಅನ್ನೋ ತರ ತೋರಿಸ್ತಾ ಇದ್ದಾರೆ.
ಹಾಂ,
ಆ ಥರ ಏನೂ ಇಲ್ಲ.
ನಾನು ಅದು ಬರೀ ಚೈನಾ ಬಗ್ಗೆ ಅಲ್ಲ, ಎಲ್ಲ ಒಂದು ಐತಿಹಾಸಿಕ ಆಗಲಿ ಕಲ್ಚರಲ್ಲಿ ಯಾವ್ದ್ರ ಬಗ್ಗೆ ಆಗಲಿ ಈ ವಾಟ್ಸಪ್ ಯೂನಿವರ್ಸಿಟಿ ಅವ್ರು ಕೊಡ್ತಾ ಇರೋದೇ ಅಪಭ್ರಂಶನೆ.
ಹೌದು. ಹ್ಮ್. ಅಪಭ್ರಂಶಗಳೇ ಜಾಸ್ತಿ, ಅಪಭ್ರಂಶನೇ ಜಾಸ್ತಿ.
ನಾವು ಮಾಹಿತಿ ತಿಳ್ಕೊಳ್ಳೋಕ್ಕೂ ಹೋಗಲ್ಲ, ನಮ್ಗೆ ಬೇಕಾಗಿಲ್ಲ ನಮಗೆ.
ಹೋಗಲ್ಲ ಹೋಗಲ್ಲ. ಅದನ್ನೇ ಕೂಡಲೇ ಕೂಡಲೇ ಇನ್ನೊಬ್ಬನಿಗೆ ಫಾರ್ವರ್ಡ್ ಮಾಡ್ತಾನೆ ಸರ್.
ಹಾಂ, ಅದು ಫಾರ್ವರ್ಡ್ ಮಾಡ್ತಾರೆ.
ಅದು ಬೇಜಾರು. ಅದು ಏನು ವಿಷಯ ಏನು ಅಂತ.
ಹಾಗಾಗಿ ಪ್ರಶ್ನೆ ಇದೆ, ನಥಿಂಗ್ ಟು ವರಿ. ಬಟ್ ಏನು ನೀವು you should be open to accept so many things, that much I can say ಅಲ್ವಾ?
ಹೌದು ಹೌದು ಹೌದು. ಅಂದ್ರೆ ಭ್ರಮೆಯಿಂದ ಹೊರಗೆ ಬರ್ಬೇಕು ಸರ್.
ಎಸ್.
ಭ್ರಮೆಯಿಂದ ಹೊರಗೆ ಬಂದು ಸತ್ಯವನ್ನ ನೋಡಿ, ವಾಸ್ತವವನ್ನ ನೋಡಿ, ವಾಸ್ತವವನ್ನು ನೋಡ್ಬೇಕು.
ಹಾಂ, ಹ್ಞೂ, ಹಾಂ ಹಾಂ, ಹೌದು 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 ಹೌದು, ಖಂಡಿತ.
ಭ್ರಮ ನಿರಸನರಾಗಿ ತಪ್ಪಾಗತ್ತೆ, ಬೇಕಾಗಿಲ್ಲ.
ಬೇಡ ಬೇಡ, ಬೇಕಾಗಿಲ್ಲ. Okay, thank you guys, bye.
Okay sir, ನಾವು ಸ್ವಲ್ಪ ಓಡಾಡ್ತೀವಿ ಇಲ್ಲಿ.
ಹಾಂ, ಸ್ವಲ್ಪ ಓಡಾಡೋಣ. Okay, bye bye.
ಹೌದು, ಕಷ್ಟಪಟ್ಟು ಇದ್ರೊಳಗೆ ಹೋಗ್ತಾ ಇದ್ದೀನಿ, ಒಂದು ವಿಡಿಯೋ ಮಾಡಬೇಕು ಜೀವಮಾನದಲ್ಲಿ ಅಂತ. ಇದರದ್ದೆಲ್ಲ ನೋಡಿ ಹೇಗಿರುತ್ತೆ ಅಂತ. ಹಲೋ ಹಲೋ, ಒಂದು ವಿಡಿಯೋ ಮಾಡಬೇಕು ಅಂತ ನೋಡುವ. ಇದು ಎಂತೆಂಥದ್ದು ಮಾಂಸದ ತುಂಡಿಟ್ಟಿದ್ದಾರೆ.